ತುಮಕೂರು ನಗರದ ಸೀಮೆಗೆ ಹೊಂದಿಕೊಂಡ ಶೆಟ್ಟಿಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಆಂಜನೇಯಸ್ವಾಮಿ ದೇವಾಲಯದ ಹೆಸರಿನಲ್ಲಿ ನೋಂದಾಯಿತ ಸರ್ವೆ ನಂಬರ್ ನೂರ ಎಂಬತ್ತೈದರ ಎರಡು ಎಕರೆ ಜಮೀನನ್ನು ಸರ್ಕಾರದ ಗೋಮಾಳ ಜಮೀನಾಗಿ ತೋರಿಸಲಾಗಿದ್ದು, ಇದನ್ನು ಪುನಃ ದೇವಸ್ಥಾನದ ಸುಪರ್ದಿಗೆ ನೀಡುವಂತೆ ಗ್ರಾಮಸ್ಥರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಮುಜರಾಯಿ ಇಲಾಖೆ ಅಧೀನದಲ್ಲಿರುವ ಈ ದೇವಾಲಯಕ್ಕೆ ದಿನಾಂಕ ಇಪ್ಪತ್ನಾಲ್ಕು ಒಂದು ಸಾವಿರದ ಒಂಬೈನೂರ ನಲವತ್ತೈದರಂದು ಭಜಂತ್ರಿ ನರಸಿಂಹಯ್ಯನವರ ಮಗ ಮುನಿಸಾಮಯ್ಯ ಎಂಬುವವರು ಕ್ರಯಪತ್ರದ ಮೂಲಕ ಜಮೀನು ನೀಡಿದ್ದರು. ಇತ್ತೀಚೆಗೆ ನಾಗರಾಜು ಬಿನ್ ಲೇಟ್ ಸಂಜೀವಯ್ಯ ಎಂಬುವರು ನ್ಯಾಯಾಲಯದಿಂದ ತಾತ್ಕಾಲಿಕ ತಡೆಯಾಜ್ಞೆ ಪಡೆದು ದೇವಸ್ಥಾನದ ಆಸ್ತಿಯನ್ನು ಖಾಸಗಿ ಆಸ್ತಿ ಎಂದು ಹಕ್ಕು ಹುರಿದುಂಬುವ ಪ್ರಯತ್ನ ನಡೆಸಿದ್ದಾರೆ. ಪಹಣಿ ದಾಖಲೆಗಳಲ್ಲಿ ಜಮೀನು ಸರ್ಕಾರಿ ಗೋಮಾಳ ಎಂದು ಬಿಂಬಿಸಲ್ಪಟ್ಟಿರುವುದರಿಂದ ಕೆಲವು ಹಿತಾಸಕ್ತಿಗಳು ಜಮೀನಿನ ಮೇಲೆ ತಕರಾರು ಎಬ್ಬಿಸುತ್ತಿದ್ದು, ಇದರ ಪರಿಣಾಮವಾಗಿ ದೇವಾಲಯದ ಅಭಿವೃದ್ಧಿಗೆ ಅಡ್ಡಿ ಉಂಟಾಗುತ್ತಿದೆ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶೆಟ್ಟಿಹಳ್ಳಿ ಗ್ರಾಮದ ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಭಾಗ್ಯಮ್ಮ ಬಿ ಅವರು ದೇವಾಲಯದ ಹಕ್ಕು ಸಂಬಂಧಿತ ಜಮೀನನ್ನು ತಕ್ಷಣವೇ ಸರ್ವೆ ಮಾಡಿ ನಕ್ಷೆ ರಚಿಸಿ ದೇವಸ್ಥಾನದ ಹೆಸರಿಗೆ ಖಾತೆ ಮಾಡಿಸಿಕೊಡಬೇಕು ಎಂಬ ಬೇಡಿಕೆಯನ್ನು ಜಿಲ್ಲಾಧಿಕಾರಿ ಮತ್ತು ಗೃಹ ಸಚಿವ ವಿಶೇಷ ಕರ್ತವ್ಯಾಧಿಕಾರಿಗಳಾದ ಡಾಕ್ಟರ್ ಕೆ ನಾಗಣ್ಣ ಅವರ ಗಮನಕ್ಕೆ ತಂದಿದ್ದಾರೆ. ಗ್ರಾಮಸ್ಥರಾದ ಮಹಾಲಿಂಗಯ್ಯ, ಶಶಿಧರ್, ಗುರುಸಿದ್ದಪ್ಪ ಹಾಗೂ ಹನುಮಂತರಾಯಪ್ಪ ಅವರು ಜಮೀನನ್ನು ಖಾಸಗಿಯವರಿಗೆ ಹಸ್ತಾಂತರವಾಗದಂತೆ ತಡೆದು ದೇವಸ್ಥಾನಕ್ಕೆ ಹಕ್ಕು ಸ್ಥಾಪನೆ ಮಾಡಬೇಕು ಎಂಬುದಾಗಿ ಒತ್ತಾಯಿಸಿದ್ದಾರೆ. Bureau report, Rashtra Dhwani news Kannada, G Ashwath, Tumakuru.
Shashidhar Shettihalli.
Gurusiddappa Shettihalli.
ನಿಮ್ಗೆ ಗೊತ್ತಿದೆಯಲ್ಲ ಅವಾಗಲೇ, ಮಹಾಲಿಂಗಯ್ಯ ಶೆಟ್ಟಿಹಳ್ಳಿ, ನಿವೃತ್ತ ಕಿರಿಯ ತರಬೇತಿ
ಜನಾರ್ದನ್ ಶೆಟ್ಟಿಹಳ್ಳಿ. ಕುಮಾರನಾಥ್ ಶೆಟ್ಟಿಹಳ್ಳಿ. ಹನುಮಂತರಾಯಪ್ಪ ಶೆಟ್ಟಿಹಳ್ಳಿ. ಅಷ್ಟೇ.
ಎಚ್ ಮಹಾಲಿಂಗಯ್ಯ ಅಂತ, ನಿವೃತ್ತ ಕಿರಿಯ ತರಬೇತಿ ಅಧಿಕಾರಿ, ಶೆಟ್ಟಿಹಳ್ಳಿ ಮೂವತ್ತೊಂದನೇ ವಾರ್ಡಿನ ವಾಸಿ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇತಿಹಾಸದ ಪ್ರಕಾರ ಐನೂರು ವರ್ಷಗಳಿಗಿಂತ ಹಳೆಯದಿದು. ಜನಮೇಜ ರಾಯರ ಕಾಲದಿಂದನೂ ಆ ದೇವಸ್ಥಾನ ಇದೆ. ವಿಪರ್ಯಾಸ ಎಂದರೆ ನಮ್ಮ ದೇವಸ್ಥಾನದ ಇದುವರೆಗೂ ಗೋಮಾಳ ಅಂತ ಬರ್ತಾ ಇದೆ. ನಮ್ಮ ತಹಸೀಲ್ದಾರ್ ಆಗಲಿ, ಮುಜರಾಯಿ ತಹಸೀಲ್ದಾರ್ ಆಗಲಿ ಯಾವುದೇ ಕ್ರಮವನ್ನು ವಹಿಸದೆ ಇದುವರೆಗೂ ತಳ್ಳಿರ್ತಕ್ಕಂಥದ್ದು ನಮಗೆ ಒಂಥರ ಜಿಜ್ಞಾಸೆ ಆಗಿದೆ. ಈಗ ನೋಡಿದ್ರೆ, ಅದು ಪಾಣಿ ತೆಗೆದು ನೋಡಿದ್ರೆ ಅದರಲ್ಲಿ ಏನು ಬರುತ್ತೆ, ಗೋಮಾಳ ಅಂತ ಬರುತ್ತೆ ಹೊರತು ದೇವಸ್ಥಾನ ಐನೂರು ವರ್ಷಗಳ ಹಿಂದೆ ಹಳೇದಿದ್ದರೂ ಕೂಡ ಅದರ ಯಾವುದೇ ಖಾತೆಯಲ್ಲಿ ದೇವಸ್ಥಾನದ ಹೆಸರು ಬಂದಿಲ್ಲ. ಅದೇ ದೇವಸ್ಥಾನದ ಕೆಲವು ಭಾಗಗಳನ್ನು ಕೆಲವರಿಗೆ ಹಿಂದಿನಿರ್ತಕ್ಕಂಥ ತಹಸೀಲ್ದಾರೋ ಅಥವಾ ಬೇರೆ ಯಾರೋ ಅಧಿಕಾರಿಗಳು ಅವರಿಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಎರಡು ತುಂಡನ್ನು ಅವ್ರಿಗೆ ಬರ್ಕೊಟ್ಟಿದ್ದಾರೆ. ಅವ್ರ ಹೆಸರಿಗೆ ಖಾತೆ ಮಾಡಿಸ್ಕೊಂಡು, ಪಾಣಿ ಮಾಡಿಸ್ಕೊಂಡು, ಅವ್ರು ಕಂದಾಯ ಕಟ್ಕೊಂಡು ಅವರು ಇದು ಮಾಡ್ತಾ ಇದ್ದಾರೆ. ಸೊ ಈಗೆಲ್ಲ ಪರಭಾರೆ ಆಗ್ತಾ ಇದೆ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಇನ್ನೂ ಇನ್ನೂ ಬೇಕಾದಷ್ಟು ಜಮೀನುಗಳು ಇದ್ದು ಅದನ್ನು ಕೂಡ ಕೆಲವರೆಲ್ಲ ಪರಭಾರೆಗಳ ಮಾಡಿಕೊಂಡು ಅವರ ಸ್ವಂತಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ. ಸೊ ದೇವಸ್ಥಾನದ ವಿಚಾರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದಾದರೆ ಪರವಾಗಿಲ್ಲ. ಈಗ ಅಲ್ಲೇ ಪಕ್ಕದಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ಬ ಭಕ್ತರು ಬರ್ತಾರೆ, ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ. ಆದರೆ ಆದರೆ ಯಾರಿಗೂ ಆದಾಯ ಇಲ್ಲ ಅದರಿಂದ. ಅದರಿಂದ ಆ ಥರ ದೇವಸ್ಥಾನ ಮತ್ತು ಏನೋ ಅಲ್ಲೊಂದು ಬಸವಣ್ಣನ ದೇವಸ್ಥಾನವೂ ಇದೆ. ಅದು ಆ ಥರ ಏನೇನಿದ್ದಾವೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋವು ಆ ಥರದ್ರ ಖಾತೆ ಒಳಗೆ ಉಳಿಸಿ ಅದನ್ನು ಖಾತೆ ಮಾಡಿಕೊಟ್ರೆ ದೇವಸ್ಥಾನಕ್ಕೆ ಅಭಿವೃದ್ಧಿ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಮತ್ತು ಇದನ್ನು ಇದೇ ಥರ ನಾವು ಬಿಟ್ಕೊಂಡು ಹೋದರೆ ಮುಂದೆ ದೇವಸ್ಥಾನಕ್ಕಾಗಲಿ ಯಾವುದೇ ಥರದ ಇದು ಒಂದು ಕುಂಟೆ ಕೂಡ ಅಥವಾ ಒಂದು ಒಂದು ಜಮೀನು ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಮೇಲಧಿಕಾರಿಗಳು, ತಹಸೀಲ್ದಾರ್ ಆಗಲಿ, ಡಿ ಸಿ ಸಾಹೇಬ್ರಾಗಲಿ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಆದ ಆ ಜಾಗದಲ್ಲಿ ಏನೇನಿದೆ ನೋಡಿ ಸರ್ವೆ ಮಾಡಿ ಅದರಂತೆ ಖಾತೆ ಮಾಡಿ ದೇವಸ್ಥಾನದ ಜ ಜಮೀನನ್ನ ಉಳಿಸ್ಕೊಳ್ತಕ್ಕಂಥದ್ದು ಉತ್ತಮ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಭಾಗ್ಯಮ್ಮ ಅಂತ ಶೆಟ್ಟಿಹಳ್ಳಿ ನಾನು. ಈಗ ನಾನೇನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬಳಿ ಬಂದು ಅವರ ಆಪ್ತ ಸಹಾಯಕರಾದಂಥ ನಾಗಣ್ಣ ಸರ್ ಅವ್ರಿಗೆ ನಾವು ನಾವು ಶೆಟ್ಟಿಹಳ್ಳಿ ಎಲ್ಲ ಹಿರಿಯರು ಸೇರಿಕೊಂಡು ಮುಖಂಡರುಗಳು ಸೇರಿಕೊಂಡು ಮನವಿ ಸಲ್ಲಿಸಿದ್ವಿ. ಏನಂತಂದರೆ ವಿಚಾರ, ಶೆಟ್ಟಿಹಳ್ಳಿಲಿ ಏನು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಐನೂರು ವರ್ಷದ ಇತಿಹಾಸ ಇದೆ. ಆದರೂ ಕೂಡ ಆ ಇತಿಹಾಸ ಇದ್ದ ದೇವಸ್ಥಾನಕ್ಕೆ ಒಂದು ಖಾತೆ ಇಲ್ಲ, ಪಾಣಿ ಇಲ್ಲ. ತುಂಬ ನಮಗೆ ಅದು ಒಂದು ನೋವು ತರ್ತಾ ಇದೆ. ಯಾಕೆಂದರೆ ಭಕ್ತಾದಿಗಳಾಗಿರ್ಬೋದು, ಒಂದು ಊರಿನ ಗ್ರಾಮಸ್ಥರುಗಳಾಗಿರ್ಬೋದು, ಭಾಳ ನೋವಾಗ್ತಿದೆ. ಯಾಕೆಂದರೆ ಈ ಜಮೀನನ್ನ ಬೇರೆ ಬೇರೆ ಎಲ್ಲೆಲ್ಲೋ ಇರೋರು, ಅಂದರೆ ಇದೇ ಊರಲ್ಲಿ ಇದ್ದವರು ಬೆಂಗಳೂರು ಮತ್ತು ಬೇರೆ ಕಡೆ ಬಂದು ನಾಲ್ಕು ನಾಲ್ಕು ಕುಂಟೆ ಅವ್ರ ಹೆಸರು ಮಾಡಿಸ್ಕೊಂಡಿದ್ದಾರೆ. ಮತ್ತು ಇದಲ್ಲದೆ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಖಾತೆ ಇಲ್ಲಿವರೆಗೂ ಆಗಿಲ್ಲ. ಹಾಗಾಗಿ ನಮ್ಮ ಸಾಹೇಬರು ಪರಮೇಶ್ವರ ಸಾಹೇಬರು ಗಮನಕ್ಕೆ ತಂದು ಮತ್ತು ನಾಗಣ್ಣ ಅವ್ರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನು ಎರಡು ಎಕರೆ ಮೂವತ್ತೆಂಟು ಕುಂಟೆ ಒಂದು ಸರ್ಕಾರಿ ಗೋಮಾಳ ಅಂತ ತೋರಿಸ್ತಾ ಇದೆ. ಅದನ್ನು ದಯವಿಟ್ಟು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೆಸರು ಖಾತೆ ಕೊಡ್ಸು ಖಾತೆ ಮಾಡಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಡ್ತೀನಿ. ಯಾಕೆ ತುಂಬ ಇತಿಹಾಸ ಉಳ್ಳಂಥ ದೇವಸ್ಥಾನ. ಈ ಮತ್ತು ಈ ಸಂಬಂಧಪಟ್ಟಂಥ ಈ ದಿನ ಏನಿದೆ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿ ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ, ಹಾಗೆ ತಹಶೀಲ್ದಾರ್ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ಇದನ್ನು ದಯವಿಟ್ಟು ನಾವು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬ್ರನ್ನ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಏನು ಒಂದು ಜಾಗ ಇದೆ ಅದನ್ನು ಖಾತೆ ಪಾಣಿ ಮಾಡಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಶೆಟ್ಟಿಹಳ್ಳಿಯವರು ಎಲ್ಲ ಗ್ರಾಮಸ್ಥರು ಕೂಡ ಮತ್ತು ಭಕ್ತಾದಿಗಳು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಈಗ ಶೆಟ್ಟಿಹಳ್ಳಿಯವರು ನಾವು ರಿಟೈರ್ಡ್ ಆಗಿ ಎರಡು ವರ್ಷ ಆಯಿತು. ಈ ದೇವಸ್ಥಾನದ ಕೆಲಸದಲ್ಲಿ ಇದು ಮಾಡೋಕ್ಕೆ ನಾಗಣ್ಣವ್ರ ಹತ್ರ ಬಂದಾಗ ಒಂದು ದೇವಸ್ಥಾನದ್ದು ಜಾಗ ಎರಡು ಮೂರು ಎಕರೆ ಇರೋದು ಗೋಮಾಳ ಅಂತ ಬರ್ತಾಯಿದೆ ಮುಂಚೆಯಿಂದನೂ. ಆ ಗೋಮಾಳನ ನಾವು ಪಿ ಡಬ್ಲ್ಯೂಯಿಂದ ಏನು ಮಾಡಿ ಒಂದು ಎಸ್ಟಿಮೇಟ್ ಮಾಡಿಸಿ ಜೀರ್ಣೋದ್ಧಾರ ಮಾಡೋಕೆ ಹೋದಾಗ ಇದು ಗೋಮಾಳ ಅಂತ ಇದೆ, ಇದನ್ನು ಪಾಣಿ ದೇವ್ರ ಹೆಸರಿಗೆ ಮಾಡಿಸ್ಕೊಂಡು ಬಂದಮೇಲೆ ಸ್ಯಾಂಕ್ಷನ್ ಆಗುತ್ತೆ ಅಂತ ಒಂದು ಕೋಟಿ ರೂಪಾಯಿ ಸ ಎಸ್ಟಿಮೇಟ್ ಮಾಡಿಸಿದ್ದೆ. ಅದಕ್ಕೆ ಈ ಪಾಣಿ ಇದನ್ನು ಇದು ಪಾಣಿ ಮಾಡಿಕೊಡಿ ಅಂತೇಳಿ ಸುಮಾರು ಎರಡು ವರ್ಷದಿಂದ ಕೇಳ್ತಾಯಿದ್ವಿ. ಅದು ಸ್ಕೆಚ್ ಮಾಡಿ ಇದುವರೆಗೂ ಪಾಣಿ ಮಾಡಿಕೊಟ್ಟಿಲ್ಲ. ಗೌರ್ಮೆಂಟ್ ಜಾಗ ಅದು. ಗೌರ್ ಅದನ್ನಲ್ಲಿ ಒಂದಿಬ್ಬರು ಯಾರೋ ಗೋಮಾಳ ಅಂತ ಹೇಳ್ಬಿಟ್ಟು ನಾಲ್ಕು ನಾಲ್ಕು ಕೋಟಿ ನಾಲ್ಕು ಕೋಟಿ ಅಂತೇಳಿ ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ದಾರೆ. ದೇವಸ್ಥಾನದ ಜಾಗ ಅದು.
ಅದಕ್ಕೆ ದಯವಿಟ್ಟು ಅಧಿಕಾರಿಗಳು ಒಂದು ಪ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಇದು ದೇವಸ್ಥಾನದ ಜಾಗ ಅಂತ ಹೇಳ್ಬಿಟ್ಟು ಅದನ್ನು ನಾಲ್ಕು ಎಕರೆ ಇರೋದನ್ನ ಗ್ರ್ಯಾಂಟ್ ಮಾಡಿರೋದು ವಜಾ ಮಾಡಿ ನಮ್ಮ ದೇವಸ್ಥಾನದ ಹೆಸರಿಗೆ ಖಾತೆ ಮಾಡಿಕೊಡ್ಬೇಕು. ಅದೊಂದು ಸರ್. ಇನ್ನೊಂದು ವಿಷಯ ಏನಂತಂದರೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಎರಡು ಎಕರೆ ಜಮೀನಿದೆ. ಅದು ಜಮೀನು ಅದು ಮುಂಚೆಯಿಂದ ಯಾರೋ ಒಬ್ಬರು ಇವರು ಸೇವಾಕರ್ತರು ದೊಡ್ಡಬಳ್ಳಾಪುರದವರು ನಮ್ಮ ದೇವಸ್ಥಾನದ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಅದ್ರದ್ದು ಪ ಇದು ರಿಜಿಸ್ಟ್ರೇಷನ್ ಡೀಡು ಇದೆ, ಸೇಲ್ ಡೀಡು ಇದೆ, ಕೇತ್ವಾರು ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಅದನ್ನು ದೇವಸ್ಥಾನ ಪರವಾಗಿ ಯಾರೋ ಬೇರೆಯವ್ರಿಗೆ ಇದು ಇದು ಕೊಟ್ಟಿದ್ದರು, ಭೌತಿಕ ಇದು ಮಾಡಿಬಿಟ್ಟು ದೇವಸ್ಥಾನಕ್ಕೆ ಏನೋ ದುಡ್ಡು ಕೊಡೋಂಗೆ ಮಾಡಿದರು. ಅದನ್ನು ಮಾಡ್ಕೊಂಡೋದ್ರೆ ಆ ಪಾರ್ಟಿ ಏನು ಮಾಡಿದ್ರು, ಒಬ್ಬ ಆ ಎಕ್ಸ್ ಪಾರ್ಟಿ ಬೇರೆಯವ್ರ ಹೆಸರಿಗೆ ಸ್ಟೇ ತಂದವ್ರೆ. ಸ್ಟೇ ತರಬೇಕಾದ್ರೆ ಗೌರ್ಮೆಂಟ್ ಪ್ರಾಪರ್ಟಿ ಗೌರ್ಮೆಂಟ್ನವ್ರ ಮೇಲೆ ತರಬೇಕು ಸ್ಟೇನ. ಇದನ್ನು ಯಾರೋ ಎಕ್ಸ್ ಪಾರ್ಟಿಗೆ ತಂದುಬಿಟ್ಟು ಅದ್ರ ಮೇಲೆ ಡಿಗ್ರಿ ಮಾಡಿಸ್ಕೊಂಡಂಗೆ ಮಾಡ್ತಾಯಿದ್ದಾರೆ. ಅದಕ್ಕೆ ಅದನ್ನು ಡಾಕ್ಯುಮೆಂಟ್ಸ್ ಎಲ್ಲ ಸಮೇತ ತಹಸೀಲ್ದಾರು, ಡಿ ಸಿ ಅವರು, ಡಿ ಸಿ ಅವ್ರಿಗೂ ಒಂದು ಕೊಟ್ಟಿದ್ದೀನಿ. ಈಗ ಅವರು ಗೌರ್ಮೆಂಟಿಂದ ತಹಸೀಲ್ದಾರಿಂದ ಹೋಗಿ ಗೌರ್ಮೆಂಟ್ ಇದು ಕೋರ್ಟಲ್ಲಿ ಒಂದು ಇದನ್ನು ಹಾಕಿ ಅಪ್ಲಿಕೇಶನ್ ಹಾಕಿ ಅಷ್ಟೇ ವೇಕೆಟ್ ಮಾಡಿಸ್ಕೊಡ್ಬೇಕು. ಅದು ಸ್ಟೇ ವೇಕೆಟ್ ಮಾಡಿ ಗೌರ್ಮೆಂಟ್ ಜಾಗ ಗೌರ್ಮೆಂಟಿಗೆ ಉಳಿಸ್ಕೊಬೇಕು, ಗೌರ್ಮೆಂಟ್ ಜಾಗ ಬೇರೆ ಪಾಲಾಗೋದು ಬೇಡ. ಅದಕ್ಕೋಸ್ಕರ ದಯವಿಟ್ಟು ಅಧಿಕಾರಿಗಳು ಮನವಿ ಮಾಡ್ಕೊಳ್ತಿರೋದು, ನಮ್ಮ ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಉಳಿಸ್ಕೊಡಿ ಅಂತ ಕೇಳ್ತಾ ಕೇಳ್ಕೊಳ್ತಾ ಇದ್ದೀನಿ.